ಎಲ್ಲರಿಗೂ ನಮಸ್ಕಾರ, welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೀವು ಜಾಸ್ತಿ ವೀಡಿಯೋ ನೋಡಿ ಸಪೋರ್ಟ್ ಮಾಡಿದಷ್ಟು ನನಗೆ ತುಂಬಾ ಸಪೋರ್ಟ್ ಸಿಗುತ್ತೆ ಅಂತ ಹೇಳ್ತಾ, ಆ್ಯಂಡ್ ವೀಡಿಯೋನ ಪ್ಲೀಸ್ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಸ್ಕಿಪ್ ಮಾಡಿದೆ ನೋಡಾದಮೇಲೆ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಕಮೆಂಟ್ ಮಾಡಾದಮೇಲೆ ಪಕ್ಕದಲ್ಲಿರುವಂಥ hype points ಕೊಡೋದು ಮರಿಬೇಡಿ. ನಾನಿವತ್ತು ನಿಮಗೆ ತೋರ್ಸೋಕೆ ಹೊರಟಿರೋದು ಒಂದು ಪುಟ್ಟ ವಿಡಿಯೋ ಆಗಿರುತ್ತೆ. ಇವತ್ತು ನಮ್ಮ ಮನೆಗೆ ಒಂದು ಹೊಸ ಎಂಟ್ರಿ ಆಗಿತ್ತು, ಹೊಸ ವ್ಯಕ್ತಿಯ ಆಗಮನ ಆಯಿತು, ಅವರಿಗೆ ರಿಲೇಟೆಡ್ ಆಗಿರುವಂಥ ವಿಡಿಯೋ ಇದು. ಅಫ್ಕೋರ್ಸ್ ಇವಾಗಲೇ ಗೊತ್ತಾಗಿರುತ್ತೆ Hallikar ರಿಲೇಟೆಡ್ ಆಗಿರೋ ವಿಡಿಯೋ ಅಂತ. ಇವತ್ತು ನಮ್ಮ ಮನೆಗೆ ಆಲ್ರೆಡಿ ಒಂದು ಎತ್ತು, ಪ್ರೀವಿಯಸ್ ವಿಡಿಯೋದಲ್ಲೆಲ್ಲ ನೋಡಿರ್ತೀರ ಗಾಳಿ ಅಂತ, ರೇಸ್ ಕಿಂಗ್ ಗಾಳಿಗೆ ಒಂದು ಜೋಡಿನ ತಗೊಂಡು ಬಂದಿದ್ರು. ಒಂದು ಮನೇಲಿತ್ತು, ಒಂದು ಹೊಸದು ಬತ್ತು. ಆ ಎರಡು ಜೋಡಿಗಳಿಗೆ ಪೂಜೆ ಮಾಡಿ ಮನೆಗೆ ಕರ್ಕೊಂಡಿದ್ದು ವಿಡಿಯೋ ಇದಾಗಿರುತ್ತೆ. ಅಂದರೆ ಮನೆ ಕೊಟ್ಟಿಗೆ ಕಟ್ಟಾಕೋಕೆ ಮುಂಚೆ ಇಟ್ಕೊ ಬಂದ ತಕ್ಷಣ ಮನೆ ಹತ್ರ ಪೂಜೆ ಮಾಡಿಸಿ ಆಮೇಲೆ ನಾವು ಇದನ್ನು ಮಾಡ್ತೀವಿ. ನಾವು ಆಲ್ಮೋಸ್ಟ್ ಹಿಂದೂ ಧರ್ಮದವರು ಗೋವುನ ದೇವರು ಅಂತ ಪೂಜೆ ಮಾಡ್ತೀವಲ್ವಾ. ಸೊ ಮನೆಗೆ ಯಾವುದೇ ಹೊಸ ಎತ್ತು ದನ ಕರು ಬಂದ್ರೂ ಇದೇ ರೀತಿ ಪೂಜೆ ಮಾಡಿ ಆರತಿ ಎತ್ತಿ ನಾವು ಕೊಟ್ಟಿಗೆಗೆ ಕಟ್ಟಾಕೋದು. ಆಲ್ರೆಡಿ ಚನ್ನರಾಯಪಟ್ಟಣದಿಂದ ತಂದಿದ್ದಂಥ ರೇಸ್ ಕಿಂಗ್ ಗಾಳಿ 6 ಹಲ್ಲಿನ ಎತ್ತು Hallikar 6 ಹಲ್ಲಿನ ಎತ್ತಿಗೆ ಒಂಟಿ ಇದ್ದಂಥ ಗಾಳಿಗೆ ಇವತ್ತು ಹೊಸ ಜೋಡಿನ ತಗೊಂಡು ಬಂದಿದ್ರು ಅಪ್ಪ. ಇವಾಗ ತಂದಿರೋದು ಬಂದು 4 ಹಲ್ಲಿನ ಎತ್ತು. ಇದು ಬಂದು ಚನ್ನಪಟ್ಟಣದಿಂದ ತಗೊಂಡು ಬಂದಿರೋದು. ಪ್ರಸ್ತುತ ಇವಾಗ ಗಾಳಿ ಮತ್ತು ಜೋಡಿಯ ಬೆಲೆ 4,30,000 ಅಂತಲೇ ಹೇಳ್ಬೋದು. ಸಡನ್ನಾಗಿ ನನ್ನ ತಮ್ಮ ಕಾಲ್ ಮಾಡ್ದ, ಪೂಜೆ ಮಾಡಬೇಕು, ದನಗಳಿಗೆ ಪೂಜೆ ಮಾಡಿಸು ಅಂತ. ಇರೋ ಹೂವನ್ನೇ ಇಟ್ಟು ಪೂಜೆ ಮಾಡಿ ಬಾಳೆಹಣ್ಣು ತಿನ್ನಿಸಿದ್ದಾಯಿತು. ನನಗೆ ಗೊತ್ತಾಗಲಿಲ್ಲ ಎರಡೂ ಹೊಸ ತಂದಿದ್ದಾರೆ ಅಂತ ಅಂದ್ಕೊಂಡು ಸಂಜೆ ವೀಡಿಯೋ ಎಲ್ಲ ಮಾಡ್ಕೊಂಡಾದ್ಮೇಲೆ ಅಪ್ಪಂಗೆ ಕಾಲ್ ಮಾಡಿದೆ, ಯಾವುದು ವೀಡಿಯೋ ಹೊಸ ತಂದು, ಯಾವುದು ದನ ಹೊಸ ತಂದಿದ್ದೀರಲ್ಲ ಅಂತ. ಆವಾಗ ಅಪ್ಪ ಹೇಳಿದ್ದು ಯಾವುದು ಕಂಡಿಡಿ ಗೆಸ್ ಮಾಡು ಅಂತ. ನನಗೆ ಫ್ಲ್ಯಾಶ್ ಆಗಲಿಲ್ಲ. ಆಮೇಲೆ ಗಾಳಿ ಅಲ್ವಾ ಅದು, ಗಾಳಿಗೆ ಜೋಡಿ ಮಾಡಿರೋದು ಅಂತ ಹೇಳಿದ್ರು. ಗಾಳಿ ಬಂದು ಚನ್ನರಾಯಪಟ್ಟಣದವರು ಕರು ಇದ್ದಾಗಿಂದ ಸಾಕಿ ಇವಾಗ ನಮಗೆ ಕೊಟ್ಟಿರೋದು. ಅದರ ಎರಡನೇ ಓನರ್ ಬಂದು ನಾವೇ ಅಂತಲೇ ಹೇಳ್ಬೋದು. ಪಾಪ ಅವರು ಗಾಳಿನ ಕಳಿಸ್ಬೇಕಾದ್ರೆ ಮನೆಯವರೆಲ್ಲ ಹತ್ಕೊಂಡು ತುಂಬಾ ಎಮೋಷನಲ್ ಆಗಿ ಕಳಿಸ್ಕೊಟ್ರಂತೆ. ಅಪ್ಪ ಹೇಳ್ತಿದ್ರೆ ನಿಜ ಫೀಲ್ ಆಗೋದು. ಇವು ಸಾಕು ಪ್ರಾಣಿಗಳು ನಮ್ಮ ಮನೆಯ ಒಂದು ಭಾಗನೇ ಆಗಿರ್ತವೆ. ಈ ಎರಡು ಜೋಡಿಗಳಿಗೆ ಪೂಜೆ ಮಾಡಿ ನಾವು welcome ಮಾಡ್ಕೊಂಡಿದ್ದಾಯಿತು ಗಾಳಿ ಮತ್ತು ಜೋಡಿಗೆ. ಇವಾಗ ತಂದಿರೋದು ಚನ್ನಪಟ್ಟಣದಿಂದ ತಂದಿದ್ದಾರೆ. ಚನ್ನರಾಯಪಟ್ಟಣ ಮತ್ತು ಚನ್ನಪಟ್ಟಣದ ಗಾಳಿ ಮತ್ತು ಹೊಸ ಪೇರ್ ಇದು. ವಿಡಿಯೋ ಸ್ವಲ್ಪ ಸರಿಯಾಗಿ ಬಂದಿಲ್ಲ, ಸ್ವಲ್ಪ ಹೊತ್ತು ನಮ್ಮ ರೇಖಾ ಅವ್ರು ವೀಡಿಯೋ ಮಾಡಿಕೊಡ್ತಾಯಿದ್ರು, ಆಮೇಲೆ ನಮ್ಮಮ್ಮ ಮಾಡ್ತಾಯಿರೋದು. ಅಮ್ಮ ವೀಡಿಯೋ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಕರೆಕ್ಟಾಗಿ ಬಂದಿದ್ದೆ. ಅದಕ್ಕೂ ಮುಂಚೆ ರೇಖಾ ಮಾಡೋಳೆ, ಅದಕ್ಕೆ ಹೆಂಗೆ ಹೆಂಗೋ ಬಂದೈತೆ ವೀಡಿಯೋ. ಇವಾಗ ಇದ್ರ ಕೊಂಬೆಲ್ಲ ಹಾಳಾಗಿದೆ. ನೆಕ್ಸ್ಟು ಅದಕ್ಕೆ ತಯಾರು ಮಾಡ್ತಾರೆ ಇವಾಗ ಅಪ್ಪ. ಕೊಂಬು ಮಾಡೋರನ್ನ ಕಟ್ಸಿ, ಲಾಳ ಕಟ್ಸಿ ಅದಕ್ಕೊಂದು ಪರ್ಫೆಕ್ಟ್ ರೂಪನ ಕೊಡ್ತಾರೆ.
ನಾನು ಪೂಜೆ ಮಾಡಿ, ನನಗಂತೂ ಸಿಕ್ಕಾಪಟ್ಟೆ ಖುಷಿಯಪ್ಪ ಹಿಂಗೆ ದನಗಳಿಗೆ ಪೂಜೆ ಮಾಡೋದು ಅಂದರೆ. ಅದು ಅಲ್ಲದೆ ಈಗ ಸಂಕ್ರಾಂತಿ ಹಬ್ಬ ಬೇರೆ ಬರ್ತೈತೆ. ನನ್ನ ತಮ್ಮ ನಮ್ಮಪ್ಪ ನನ್ನ ಸಂಕ್ರಾಂತಿ ಹಬ್ಬದಲ್ಲಿ ದನಗಳ ಅಲಂಕಾರ ಮಾಡೋಕ್ಕೆ ತುಂಬ ಖುಷಿಯಿಂದ ನನ್ನನ್ನು ಕರೀತಾರೆ. ನನಗೆ ಅದೇ ಒಂದು ಖುಷಿ, ದನಗಳಿಗೆ ಅಲಂಕಾರ ಮಾಡೋಕ್ಕೆ. ಅಟ್ಲೀಸ್ಟ್ ನನಗೆ ಈ ರೆಸ್ಪಾನ್ಸಿಬಿಲಿಟಿ ಆದರೂ ಇದೆಯಲ್ಲ ಅಂತ ಹೇಳಿ ಕಪ್ಪಲ್ಲಿ ನೀಟಾಗಿ ದನಗಳಿಗೆ ಅಲಂಕಾರ ಮಾಡೋದು. ಎರಡು ಎತ್ತುಗಳಿಗೂ ಬಾಳೆಹಣ್ಣು ಕೊಟ್ಟಿದ್ದಾಯಿತು. ಇದ್ರ ಬಗ್ಗೆ ಕೆಲವೊಂದು ವೀಡಿಯೋದಲ್ಲಿ ಸ್ವಲ್ಪ ಸ್ವಲ್ಪ ಹೇಳಿದ್ದೀನಿ. ಸುಳಿ ಹಲ್ಲು ಎಲ್ಲನೂ ನೋಡಿ ಎತ್ತುಗಳನ್ನ ತೊಗೊಂಡು ಬರ್ತಾರೆ. ಇವಾಗ ಆರಲ್ಲಿನ ಎತ್ತು ಗಾಳಿ ಮತ್ತು ಹೊಸ್ದಾಗಿ ಬಂದಿರೋದು ನಾಲ್ಕಲ್ಲಿಂದಂತೆ. ನಾನು ಹಂಗೂ ಕೇಳಿದೆ ನಮ್ಮ ಅಪ್ಪನ, ಹಲ್ಲು ಡಿಫ್ರೆನ್ಸ್ ಇದೆಯಲ್ಲ ಜೋಡಿ ಮಾಡ್ಬೋದಾ ಅಂತ. ಹಾಂ ಮಾಡ್ಬೋದು ಅಂತ ಹೇಳಿದ್ರು. ಇದಾಗಿತ್ತು ನಮ್ಮ ಮನೆಗೆ ಬಂದ ಹೊಸ ಅತಿಥಿಗಳ ವಿಡಿಯೋ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಏನಾದರೂ ತಪ್ಪು ಹೇಳಿದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ಬಾಯ್ ಬಾಯ್.